ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇದ್ದಾರೆ Kannada Sports Official YouTube channel. R C B versus M I match. R C B ಕೊನೆಗೂ ಏನಪ್ಪ ಅಂದ್ರೆ ಈ ಒಂದು ಪಂದ್ಯ ಗೆಲ್ತು. ಈ ಒಂದು ಮ್ಯಾಚ್ ಆರ್ ಸಿ ಬಿ ಗೆಲ್ಲತ್ತಂತ ನಾವು ಅನ್ಕೊಂಡಿರಲ್ಲ. ಅಂದ್ರೆ ಎಲ್ಲಿ ತನಕ ಹಾರ್ದಿಕ್ ಪಾಂಡ್ಯ ಮತ್ತು ತಿಲಕ್ ವರ್ಮ ಇದ್ರು ಅಲ್ಲಿ ತನಕ ಮ್ಯಾಚ್ ಏನಪ್ಪ ಅಂದ್ರೆ ಮುಂಬೈ ಇಂಡಿಯನ್ಸ್ ತಂಡಕ್ಕೆ ಹೋಗಿತ್ತು. ಬಟ್ ಅದೇ ತರ R C B back to back wicket ಪಡೆದ್ರ ಮುಖಾಂತರ ಅಂದ್ರೆ ಮೂರು ಓವರಲ್ಲಿ ಆರ್ ಸಿ ಬಿ ಪಡೆದಿದ್ದು ಐದು ವಿಕೆಟ್ ಅಂತ ಹೇಳ್ಬೋದು. ಬಟ್ ಅದೇ ತರ ಬೂಮ್ರಾ ಅವರ ಬಾಲಿಂಗ್ಗೆ ಆರ್ ಸಿ ಬಿ ಬ್ಯಾಟ್ಸ್ಮನ್ಗಳು ಇದೀಗ ಸಿಂಗಲ್ ಮೂಲಕ ರನ್ ಗಳಿಸ್ತಾ ಸ್ವಲ್ಪ ಮಾಡಿದ್ರು. ಜಸ್ಪ್ರೀತ್ ಬೂಮ್ರಾ ಅವರು ನಾಲ್ಕು ಓವರ್ಗೆ ಕೇವಲ ಬಿಟ್ಟುಕೊಟ್ಟದ್ದು ಇಪ್ಪತ್ತೊಂಬತ್ತು ರನ್ ಮಾತ್ರ. ಹೀಗಾಗಿ ಇವರು ಎಕಾನಮಿ ಆಗಿರ್ತಾರಂತೆ, ಅದನ್ನ ಅಂದ್ರೆ ಅದೇನು ಹೊಸದಲ್ಲ. ಹೀಗಾಗಿ ಬೂಮ್ರಾ ಅವರ ಬಾಲಿಂಗ್ಗೆ ನೋಡ್ಕೊಂಡು ಚೆನ್ನಾಗಿ ಉಳಿದವರನ್ನ ಹಾಕೊಂಡು ಚಚ್ಚಿ ಬಿಸಾಕಿದಂತ ಹೇಳ್ಬೋದು. ಅಂದ್ರೆ ಮೊದಲಿಗೆ ಇಲ್ಲಿ ಟಾಸ್ ಗೆದ್ದಂತ ಆರ್ ಸಿ ಬಿ ತಂಡದ ಅಂದ್ರೆ ಮುಂಬೈ ಇಂಡಿಯನ್ಸ್ ತಂಡದ ನಾಯಕ ಹಾರ್ದಿಕ್ ಪಾಂಡ್ಯ ಏನಪ್ಪಾ ಅಂದ್ರೆ ಈ ಒಂದು ಪಿಚ್ ನಾವು ಚೇಂಜ್ ಮಾಡ್ತೀವಂತ ಅನ್ಕೊಂಡಿದ್ರು. ಬಟ್ ಅದೇ ತರ ಅವರು ಅನ್ಕೊಂಡಾಗ ಏನಪ್ಪಾ ಅಂದ್ರೆ ಸ್ಟಾರ್ಟಿಂಗ್ ಅಷ್ಟೊಂದು ಇವರಿಗೆ ಸಿಗಲಿಲ್ಲ. ಅಂದ್ರೆ ಆರ್ ಸಿ ಬಿ ಪರ ಬ್ಯಾಟಿಂಗ್ ಮಾಡಲು ಬಂದಂತ ಸಾಲ್ಟ್ ಮತ್ತು ವಿರಾಟ್ ಕೊಹ್ಲಿ ಜೋಡಿ ಇದೀಗ ಅಬ್ಬರಿಸಿತು. ಅಂದ್ರೆ ಸಾಲ್ಟ್ ಮೊದಲ ಬಾಲ್ ಬೌಂಡ್ರಿ ಗಳಿಸಿ ಎರಡನೇ ಬಾಲ್ ಬೋಲ್ಡ್ ಆದ್ರು. ಬಟ್ ಅದೇ ತರ ಕಿಂಗ್ ವಿರಾಟ್ ಕೊಹ್ಲಿ ಮತ್ತು ಪಡಿಕ್ಕಲ್ ಜೋಡಿ ಏನಪ್ಪಾ ಅಂದ್ರೆ ಇಲ್ಲಿ ಆರ್ ಸಿ ಬಿ ಅಂದ್ರೆ ಅಬ್ಬ. ಇನ್ನು ಆರ್ ಸಿ ಬಿ ತಂಡದ Phil salt ಮತ್ತು ಕಿಂಗ್ ಕೊಹ್ಲಿ ಯಾವ ತರ ಬ್ಯಾಟಿಂಗ್ ಆಡಿದ್ರಪ್ಪ ಅಂದ್ರೆ ಅಂದ್ರೆ ಸಾಲ್ಟ್ ಏನು ಅಷ್ಟೊಂದು ಇಂಪ್ಯಾಕ್ಟ್ ಇಲ್ಲಿ ಮಾಡಿಲ್ಲ. ಬಟ್ ಒಂದು ಫೋರ್ ಗಳಿಸಿ ಎರಡನೇ ಬಾಲ್ಗೆ ಇವರು ಔಟ್ ಆದ್ರು. ಬಟ್ ಟೂ ಹಂಡ್ರೆಡ್ ಸ್ಟ್ರೈಕ್ ರೇಟ್ ಅಲ್ಲಿ ಕೂಡ ಇವರು ಬ್ಯಾಟ್ ಮಾಡಿದ್ದಾರೆ. ಬಟ್ ಅದೇ ತರ ಆರ್ ಸಿ ಬಿ ತಂಡದ ಪರ ಕಿಂಗ್ ಕೊಹ್ಲಿ ಇದೀಗ ಅರವತ್ತ ಏಳು ರನ್ ಗಳಿಸಿ ಹಾರ್ದಿಕ್ ಪಾಂಡ್ಯಗೆ ಔಟ್ ಆಗ್ತಾರೆ. ಬಟ್ ಹಾರ್ದಿಕ್ ಅಂದ್ರೆ ನಮ್ಮ ಆರ್ ಸಿ ಬಿ ತಂಡದ ಪರ ಫಿಲ್ ಅಂದ್ರೆ ಕಿಂಗ್ ಕೊಹ್ಲಿ ಮತ್ತು ಪಡಿಕ್ಕಲ್ ಜೋಡಿ ಏನಪ್ಪಾ ಅಂದ್ರೆ ತೊಂಬತ್ತು ಒಂದು ರನ್ಗಳ ಪಾರ್ಟ್ನರ್ಶಿಪ್ ಆಡುತ್ತೆ. ಅಂದ್ರೆ ಪವರ್ ಪ್ಲೇನಲ್ಲಿ ಆರ್ ಸಿ ಬಿ ಎಪ್ಪತ್ತ ಮೂರು ರನ್ ಗಳಿಸಿ ಇದೀಗ ಮುಂಬೈ ತಂಡದ ಬಾಲಿಂಗ್ ನ ಧೂಳಿಪಟ ಮಾಡಿದ್ರು. ಬಟ್ ಇದಾದ ಬಳಿಕ ಇಲ್ಲಿ ರಜತ್ ಪಾಟಿದಾರ್ ಕೂಡ ಅರವತ್ನಾಲ್ಕು ರನ್ ಗಳಿಸಿ ಅವರು ಕೂಡ ಇದೀಗ ಟ್ರೆಂಟ್ ಬೋಲ್ಟ್ಗೆ ಔಟ್ ಆಗ್ತಾರೆ. ಬಟ್ ಮತ್ತೊಮ್ಮೆ ಇದೀಗ ಲಿಯಾಮ್ ಲಿವಿಂಗ್ಸ್ಟನ್ ಇಲ್ಲಿ ಆರ್ ಸಿ ಬಿ ಅಭಿಮಾನಿಗಳಿಗೆ ಬೇಜಾರು ಮಾಡಿದಂತ ಹೇಳ್ಬೋದು. ಬಟ್ ಯಾವುದೇ ರನ್ ಗಳಿಸದೆ ಅನಗತ್ಯವಾಗಿ ರನ್ ಹೊಡೆಯಲು ಇದೀಗ ಇವರು ಕ್ಯಾಚ್ ಕೊಟ್ಟು ಔಟ್ ಆದರು. ಬಟ್ ಕೊನೆಯದಾಗಿ ಫಿನಿಶಿಂಗ್ ಮಾಡಿದ್ದು ನಮ್ಮ ಜಿತೇಶ್ Jitesh sharma ಹತ್ತೊಂಬತ್ತು ಬಾಲಿಗೆ ನಲವತ್ತು ಹೊಡೆದು ಅಬ್ಬರಿಸಿದ್ರು. ನಾಲ್ಕು ಸಿಕ್ಸ್ ಇನ್ನು ಎರಡು ಫೋರ್ ಸಹಿತ ಇನ್ನೂರ ಹತ್ತರ ಸ್ಟ್ರೈಕ್ ಬ್ಯಾಟ್ ಮಾಡಿದರೆ ಕೊನೆಯದಾಗಿ ಟಿಮ್ ಡೇವಿಡ್ ಒಂದು ಬಾಲ್ ಆಡಿ ಒಂದು ರನ್ ಗಳಿಸಿದ್ರು. ಬಟ್ ಈ ಗುರಿ ಪಡೆದಂತಹ ಅಂದ್ರೆ ಆರ್ ಸಿ ಬಿ ತಂಡ ನಿಗದಿತ ಇಪ್ಪತ್ತೋವರ್ಗೆ ಇನ್ನೂರ ಇಪ್ಪತ್ತ ಒಂದು ರನ್ ಗಳಿಸಿತು. ಇನ್ನು ಮುಂಬೈ ಪರ ಬ್ಯಾಟಿಂಗ್ ಮಾಡಲು ಬಂದಂತಹ ರೋಹಿತ್ ಶರ್ಮಾ ಅಂದ್ರೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಇವರು ಬಂದ್ರು. ಬಟ್ ಹದಿನೇಳು ರನ್ ಗಳಿಸಿ ಇವರು ಯಶ್ ದಯಾಳ್ಗೆ ಔಟ್ ಆಗ್ತಾರೆ. ಬಟ್ ರಿಯಾನ್ ರಿಕಲ್ಟನ್ ಕೂಡ ಹದಿನೇಳು ರನ್ ಗಳಿಸಿ ಔಟ್ ಆದ್ರೆ will Jacks R C ಬಿಗೆ ಯಾವುದೇ ತರ ಕಾಟ ಕೊಡಲಿಲ್ಲ ಅಂತ ಹೇಳ್ಬೋದು. ಅಂದ್ರೆ ನಾವು ವಿಡಿಯೋದಲ್ಲಿ ಕೂಡ ಹೇಳಿದ್ವಿ. ಹೀಗಾಗಿ R C B ex player ಇವತ್ತು ಚೆನ್ನಾಗಿ ಆಡ್ತಾರೆ ಇಲ್ವಾ ಅಂತ ಕೂಡ ಹೇಳಿದ್ದೆ. ಬಟ್ ಇದೀಗ will Jacks ಅಂದ್ರು ಅದರಿಂದ ಬಚಾವ್ ಮಾಡಿದ್ದಾರೆ ಆರ್ ಸಿ ಬಿ ಅಂತ ಹೇಳ್ಬೋದು. ಬಟ್ ಅದೇ ತರ ಇಲ್ಲಿ ಅಬ್ಬರಿಸಿದ್ದು ಅಂದ್ರೆ ಈ ಬಾರಿ ಏನಪ್ಪಾ ಅಂದ್ರೆ Suryakumar yadav ಇಲ್ಲಿ ರನ್ನೇ ಬಾಲ್ ಆಡಿದ ಅಂತ ಹೇಳ್ಬೋದು. ಅಂದ್ರೆ ಇವರಿಗೆ ಸುಯಶ್ ಶರ್ಮಾ ಅವ್ರು ಏನಪ್ಪಾ ಅಂದ್ರೆ ತುಂಬಾನೇ ಕಾಟ ಕೊಟ್ಟರು. ಅಂದ್ರೆ ಔಟ್ಸೈಡ್ ಆ ಬಾಲ್ ಹಾಕಿ ಹಾಕಿ ಇದೀಗ Suryakumar yadav ಅವರಿಗೆ ಕಾಟ ಕೊಟ್ಟರು. ಬಟ್ ಆರ್ ಸಿ ಬಿ ಇಲ್ಲಿ ಒಂದು ಪಂದ್ಯ ಗೆದ್ರು ಕೂಡ ಇಲ್ಲಿ ಎರಡು ಡ್ರಾಪ್ ಕ್ಯಾಚ್ ಕೂಡ ಮಾಡಿದೆ. ಅಂದ್ರೆ ಈ ಒಂದು ಪಂದ್ಯ ಗೆಲ್ಲಕ್ಕೆ ಸ್ಕೈ ಕಾರಣ ಆದರೂ ಇಲ್ಲಿ ನಾವು ತಪ್ಪಾಗಲಿಕ್ಕಿಲ್ಲ. ಯಾಕಂದ್ರೆ ಇಪ್ಪತ್ತ ಮೂರು ರನ್ ಆದಾಗ ಕೃಣಾಲ್ ಪಾಂಡ್ಯ ಒಂದು ಕ್ಯಾಚ್ ಬಿಡ್ತಾರೆ. ಬಟ್ ಅದೇ ತರ ಇಪ್ಪತ್ತ ಏಳು ರನ್ ಆದಾಗ Suryakumar yadav ಅವರ ಕ್ಯಾಚ್ ಕೂಡ ಇಲ್ಲಿ ಯಶ್ ದಯಾಳ್ ಮತ್ತು Jitesh sharma ಅವರು ಪಲ್ಟಿ ಹೊಡೆದು ಈ ಒಂದು ಕ್ಯಾಚ್ ಬಿಡ್ತಾರೆ. ಬಟ್ Suryakumar yadav ಅಷ್ಟೊಂದು ಇಂಪ್ಯಾಕ್ಟ್ ಆರ್ ಸಿ ಬಿಗೆ ಮಾಡಲಿಲ್ಲ. Suryakumar yadav ಇಲ್ಲಿ ಇಪ್ಪತ್ತಾರು ಬಾಲಾಡಿ ಇಪ್ಪತ್ತ ಎಂಟು ಹೊಡಿತಾರೆ. ಅಂದ್ರೆ ಕೇವಲ ಐದು ಫೋರ್ ಮಾತ್ರ ಇವರು ಹೊಡೆಯಲು ಇಲ್ಲಿ ಸಾಧ್ಯ ಆಗಿತ್ತು. ಅಂದ್ರೆ ಕಳೆದ ಬಾರಿ ತಿಲಕ್ ವರ್ಮಾ ಅವರು ರಿಟೈರ್ಡ್ ಹರ್ಟ್ ಆಗಿ ಮಹೇಲ ಜಯವರ್ಧನ್ ಕೂಡ ಇಲ್ಲಿ ಕೋಪಗೊಂಡ್ರು. ಬಟ್ ಇದೇ ತರ Suryakumar yadav ಕೂಡ ಇಲ್ಲಿ ಅಂತ ಇನ್ನಿಂಗ್ಸ್ ಆಡಿದ್ರಂತ ಇಲ್ಲಿ ಹೇಳ್ಬೋದು. ಹೀಗಾಗಿ ಇದು ಆರ್ ಸಿ ಬಿ ಗೆಲುವಿಗೆ ಕಾರಣ ಆದ್ರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಬಟ್ ಇಲ್ಲಿ ಮೆಚ್ಚಬೇಕಾಗಿರೋದು ತಿಲಕ್ ವರ್ಮಾ ಮತ್ತು ಹಾರ್ದಿಕ್ ಪಾಂಡ್ಯ ಅವರ ಜೋಡಿ ಆರ್ ಸಿ ಬಿ ಬ್ಯಾಟ್ಸ್ ಬಾಲರ್ಗಳನ್ನ ಸಿಕ್ಕಾಪಟ್ಟೆ ಕಾಡಿದ್ರು. ಬಟ್ ಹಾರ್ದಿಕ್ ಪಾಂಡ್ಯ ಮತ್ತು ತಿಲಕ್ ವರ್ಮಾ ಈ ಒಂದು ಜೋಡಿ ಏನಪ್ಪಾ ಅಂದ್ರೆ ನೋಡ್ಬೋದು ಇಲ್ಲಿ ಯಾವ ತರ ಬ್ಯಾಟಿಂಗ್ ಮಾಡಿದ್ರಪ್ಪ ಅಂದ್ರೆ ಕೇವಲ ಮೂವತ್ತ ನಾಲ್ಕು ಬಾಲ್ಗೆ ಈ ಒಂದು ಜೋಡಿ ಎಂಬತ್ತೊಂಬತ್ತು ನೋಡಿತ್ತು. ಅದರಲ್ಲಿ ಹಾರ್ದಿಕ್ ಪಾಂಡ್ಯ ಏನಪ್ಪ ಅಂದ್ರೆ ಜಾಶ್ ಹಜಲ್ವುಡ್ ಅವರ ಒಂದೇ ಓವರ್ಗೆ ಇಪ್ಪತ್ತ ಎರಡು ನೋಡಿದ್ರು. ಹೀಗಾಗಿ ಅಲ್ಲಿಂದ ಏನಪ್ಪಾ ಅಂದ್ರೆ ಹಾರ್ದಿಕ್ ಪಾಂಡ್ಯ ಮತ್ತು ತಿಲಕ್ ವರ್ಮಾ ಜೋಡಿ ಸ್ವಲ್ಪ ಮ್ಯಾಚ್ ಅನ್ನ ಮುಂದಕ್ಕೆ ತೆಗೆದುಕೊಂಡು ಹೋದ್ರು. ಬಟ್ ಅದ್ರ ಗೆಲ್ಲೋಕೆ ಇಲ್ಲಿ ಸಾಧ್ಯ ಆಗಲಿಲ್ಲ. ಬಟ್ ಹಾರ್ದಿಕ್ ಪಾಂಡ್ಯ ಏನಪ್ಪಾ ಅಂದ್ರೆ ಔಟ್ ಆದ ನಂತರ ಇಲ್ಲಿ ತಿಲಕ್ ವರ್ಮನು ಕೂಡ ಔಟ್ ಆಗ್ತಾರೆ. ಅಂದ್ರೆ ಹದಿನೆಂಟು ಓವರ್ ತನಕ ಈ ಒಂದು ಪಂದ್ಯ ಇಲ್ಲಿ ಚೆನ್ನಾಗಿ ಸಾಗಿತ್ತು. ಹೀಗಾಗಿ ಈ ಒಂದು ಪಂದ್ಯ ಆರ್ ಸಿ ಬಿ ಕೈಯಲ್ಲಿ ಹೋಗುತ್ತಂತ ಯಾರು ಕೂಡ ಅನ್ಕೊಂಡಿರಲಿಲ್ಲ. ಅಂದ್ರೆ ಹದಿನೆಂಟು ಪಾಯಿಂಟ್ ನಾಲ್ಕು ಓವರ್ಗೆ ತಿಲಕ್ ವರ್ಮಾ ಅವರು ಔಟ್ ಆದ ನಂತರ ಇಲ್ಲಿ ಹದಿನೆಂಟು ಪಾಯಿಂಟ್ ಅಂದ್ರೆ ಹತ್ತೊಂಬತ್ತು ಪಾಯಿಂಟ್ ಒಂದು ಓವರ್ಗೆ ಹಾರ್ದಿಕ್ ಪಾಂಡ್ಯ ಕೂಡ ಹಜಲ್ವುಡ್ ಅವರ ಬಾಲಿಂಗ್ನಲ್ಲಿ ಔಟ್ ಆಗ್ತಾರೆ. ಇನ್ನು ಕೊನೆಯ ಓವರ್ನಲ್ಲಿ ಏನಪ್ಪಾ ಅಂದ್ರೆ ಶಾಂಟ್ನರ್ ಅವರ ವಿಕೆಟ್ ಹೋದ್ರ ಮೂಲಕ ಅಂದ್ರೆ ದೀಪಕ್ ಚಹರ್ ಎರಡನೇ ಬಾಲ್ ಔಟ್ ಆದ್ರೆ ಇನ್ನು ಕೊನೆಯ ಬಾಲ್ಗೆ ನಮನ್ ಧೀರ್ ಕೂಡ ಔಟ್ ಆಗಿ ಇಲ್ಲಿ ಆರ್ ಸಿ ಬಿ ಈ ಒಂದು ಪಂದ್ಯವನ್ನ ಹನ್ನೆರಡರಿಂದ ಗೆಲ್ತು. ಹೀಗಾಗಿ ಏನಪ್ಪಾ ಅಂದ್ರೆ ಆರ್ ಸಿ ಬಿ ಗೆದ್ದು ಪಾಯಿಂಟ್ಸ್ ಟೇಬಲ್ ಅಲ್ಲಿ ಈಗ ನಂಬರ್ ತ್ರೀ ಸ್ಥಾನದಲ್ಲಿ ಅಂತಾನೆ ಹೇಳ್ಬೋದು. ಇದು ಏನಪ್ಪಾ ಅಂದ್ರೆ R C B versus M I ಇದೀಗ ವಾಂಖೆಡೆ ಗ್ರೌಂಡ್ ನಲ್ಲಿ ನಾವು ಕೊನೆಯ ಬಾರಿ ಗೆದ್ದಿದ್ದು ಎರಡ್ ಸಾವಿರದ ಹದಿನೈದು. ಹೀಗಾಗಿ ಹತ್ತು ವರ್ಷಗಳ ಒಂದು ವಿನ್ನಿಂಗ್ ಸ್ಟ್ರೈಕ್ ಅನ್ನ ಇದೀಗ ಆರ್ ಸಿ ಬಿ ಬ್ರೇಕ್ ಮಾಡಿದಂತಾನೆ ಇಲ್ಲಿ ಹೇಳ್ಬೋದು. ಹೀಗಾಗಿ ವಾಂಖೆಡೆ ಗ್ರೌಂಡ್ ನಲ್ಲಿ ಇದೀಗ ಆರ್ ಸಿ ಬಿ ಪರ ಕೃಣಾಲ್ ಪಾಂಡ್ಯ ನಾಲ್ಕು ವಿಕೆಟ್ ಪಡೆದರೆ Jitesh sharma ಅಂದ್ರೆ Jitesh sharma ಹತ್ತೊಂಬತ್ತು ಬಾಲಿಗೆ ನಲವತ್ತು, ಇನ್ನು ವಿರಾಟ್ ಕೊಹ್ಲಿ ಅವರು ಅರವತ್ತೇಳು. ಇನ್ನು ಅದೇ ತರ ಇಲ್ಲಿ ನಾಯಕ ರಜತ್ ಪಾಟೀದಾರ್ ಅವರ ಹೈಯೆಸ್ಟ್ ಅಂದ್ರೆ ಐವತ್ತು ಐವತ್ತು ಪ್ಲಸ್ ರನ್ ಪಾರ್ಟ್ನರ್ಶಿಪ್ ಇಲ್ಲಿ ಒಂಥರ ಇಂಪ್ಯಾಕ್ಟ್ ಮಾಡಿತು. ಹೀಗಾಗಿ ಈ ಒಂದು ಪಂದ್ಯ ಆರ್ ಸಿ ಬಿ ಇದೀಗ ಈಸಿಯಾಗಿ ಗೆಲ್ತಂತಾನೆ ಹೇಳ್ಬೋದು. ಬಟ್ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಇದುವರೆಗೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ.